ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Trade king nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ಇವತ್ತು ಕೂಡ ನಾವು ಮಂಡೇ ಮಾರ್ಕೆಟ್ ಅನಾಲಿಸಿಸ್ನ ಹೇಗೆ ಪ್ಲ್ಯಾನ್ ಮಾಡಬೇಕು, ಒನ್ ಡೇ ಬಿಫೋರ್ ಎಕ್ಸ್ಪೈರಿ ಮಾರ್ಕೆಟ್ನ ನಾವು ಯಾವ ರೀತಿ ತೊಗೊಂಡೋಗಬೇಕು. ಸೊ ಒಂದು ನಮಗೆ ಜಪಾನ್ನಿಂದ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ, ಬ್ಯಾಂಕ್ ಆಫ್ ಜಪಾನ್ ಅಂತ. ಸೊ ಆ ಬ್ಯಾಂಕ್ ಆಫ್ ಜಪಾನ್ ಬ್ಯಾಂಕು ನಮ್ಮ ಮಾರ್ಕೆಟ್ಗೆ ಒಂದು ಹೈಕ್ ಮಾಡೋಕ್ಕೆ, ರೈಸ್ ಮಾಡೋಕ್ಕೆ ಹೋಗ್ತಿದೆ. ಸೊ ಅದರಿಂದ ನಮ್ಮ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಆಗುತ್ತಾ, ಸೊ ಏನಾಗ್ಬೋದು, ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಅದು ನೋಡೋಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ಇದ್ಯಾವುದು by and sell recommendation ಅಲ್ಲ, ಪ್ಯೂರ್ಲಿ ಎಜುಕೇಷನಲ್ ಪರ್ಪಸ್ ಆಗಿರುತ್ತೆ. ಸೊ ನಿಮ್ಮ ಏನೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ, ಇಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ನೀವು ಈಸಿಯಾಗಿ ಹೋಗಿ ಜಾಯ್ನ್ ಆಗ್ಬೋದು. ಸೊ ಇನ್ನು ಮಾರ್ಕೆಟ್ ಸೆಷನಲ್ಲಿ ಏನಾದ್ರು ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ. ಸೊ ಆ ಅಪ್ಡೇಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಟ್ರೇಡ್ ಸೆಟಪ್ನ ಮಾಡ್ಕೊಳ್ಳಿ. ಸೊ ಎಲ್ಲನೂ ಯೂಟ್ಯೂಬಲ್ಲೇ ಹಾಕೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಟೆಲಿಗ್ರಾಮ್ ಚಾನಲ್ ಮಾಡಿಕೊಟ್ಟಿದ್ದೀನಿ. ಸೊ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ನಮ್ಮ Nifty 50 chart, 15 minutes chart. So ನಮ್ಮ ಮಂಡೇ ಮಾರ್ಕೆಟ್ಗೆ ನಾವಿವತ್ತು ಏನೆಲ್ಲ ಪ್ರಿಪೇರ್ ಆಗಬೇಕು, ಸೊ ಮಂಡೇ ಮಾರ್ಕೆಟ್ದು ಏನೆಲ್ಲ ಇದೆ, ಸೊ ನಮ್ಮ ಟ್ಯೂಸ್ಡೇ ಎಕ್ಸ್ಪೈರಿ ಐತೆ. ಸೊ ಮಂಡೇ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, so some job related inflation data ಮತ್ತು tarife ಡಾಟಾ ಎಲ್ಲ ಬರೋದಿದೆ. ಸೊ ಇದ್ರ ನಡುವೆ ನಮ್ಮ ಮಾರ್ಕೆಟ್ನ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅದನ್ನೆಲ್ಲ ಕಂಪ್ಲೀಟಾಗಿ ನೋಡೋಣ. ಸೊ ಅದನ್ನು ಅನಾಲಿಸಿಸ್ ಮಾಡ್ತಾ ಮಾಡ್ತಾ ಒಂದೊಂದೇ ಒಂದೊಂದೇ ಆಗಿ ನೋಡ್ತಾ ಹೋಗೋಣ. ಸೊ ಇದು ನೋಡಿ, ಇದು Nifty 50 levels. ನಿಮಗೆ ಈ ಲೆವೆಲ್ಸ್ ಬೇಕು ಅಂದರೆ ಕ್ಲಿಯರಾಗಿ ಕಾಣ್ತಿದೆ. ಸೊ ನಿಮ್ಮ ಯಾರು ಬೇಕಾದರೂ ತಗೊಳ್ಳಿ. ಸೊ ಈ ಮಾರ್ಕೆಟ್ ಏನಾದರೂ ನಮಗೆ ಇವಾಗ ಫ್ಲಾಟಿಶ್ ಓಪನ್ ಆಗಿ ಏನಾದರೂ ಕಾಲ್ ಸೈಡ್ ಏನಾದರೂ ನಮ್ಮ ಮಾರ್ಕೆಟ್ ಹೋಗಬೇಕು ಅಂದರೆ, ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಇಲ್ಲಿ ಕಾಲ್ ಸೈಡ್ ಬರಬೇಕು ಅಂದರೆ ಹಿಂಗೆ ಬಂದು ಫಸ್ಟ್ ಕ್ಯಾಂಡ್ಲು ಬ್ರೇಕೌಟ್ ಕೊಟ್ಟು ಈ ಝೋನ್ನ ಬ್ರೇಕೌಟ್ ಕೊಟ್ಟು ಮತ್ತು ಈ ಝೋನು ಬಂದು ಮತ್ತೆ ರೀಟ್ರೇಸ್ಮೆಂಟ್ ಮಾಡಿ, ಅಂದರೆ ಆ ಬ್ರೇಕೌಟ್ ಕೊಟ್ಟಾಗಿದ್ದ ತಕ್ಷಣವೇ ನಾವು ಯಾವತ್ತೂ ಟ್ರೇಡ್ನ ಎಂಟ್ರಿ ಆಗಬಾರ್ದು. ಹಿಂಗೆ ಕೊಟ್ಟು ಮತ್ತೆ ಪುನಃ ರಿಟರ್ನ್ ಬಂದು ರೀಟೆಸ್ಟ್ ಮಾಡಬೇಕು. ಅಂದರೆ ಆ ಝೋನು ಪವರ್ಫುಲ್ ಇದೆಯಾ, ಆ ಝೋನ್ ಪವರ್ಫುಲ್ ಇಲ್ವಾ ಅನ್ನೋದನ್ನ ನಾವು ರೀಟೆಸ್ಟ್ ಮಾಡಿಕೊಂಡು ಆಮೇಲೆ ಆ ರೀಟೆಸ್ಟು ಹೈ ಬ್ರೇಕ್ಔಟ್ ಮಾಡಬೇಕಾದ್ರೆ ಆ ಕ್ಯಾಂಡಲ್ ಫಸ್ಟ್ ಕ್ಯಾಂಡ್ಲು ಬಂದು ಆ ಬ್ರೇಕ್ಔಟ್ ಮಾಡಬೇಕಾದ್ರೆ ಆಮೇಲೆ ನಾವು ಟ್ರೇಡ್ ಸೆಟಪ್ಗೆ ನಮ್ಮ ಟ್ರೇಡ್ಗೆ ಪ್ಲ್ಯಾನ್ ಮಾಡಬೇಕು. ಬ್ರೇಕ್ ಆಗಿದ ತಕ್ಷಣವೇ ನಾವು ಟ್ರೇಡ್ ಪ್ಲ್ಯಾನ್ ಮಾಡೋಕ್ಕೋದ್ರೆ ನಾವು ಫೇಕ್ ಬ್ರೇಕ್ಔಟ್ಗೆ ಒಳಗಾಗ್ತೀವಿ. ಸೊ ಅದಕ್ಕೆ ಮೇಯ್ನಾಗಿ ಏನು ಮಾಡಬೇಕಂದ್ರೆ ರೀಟೆಸ್ಟ್ ಹಿಂಗೆ ಹಿಂಗೆ ಬಂದು ರೀಟೆಸ್ಟ್ ಆಗಿ ಈಗ ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ಟರೆ ಸೊ ಇಲ್ಲಿಂದ ನೀವು ಈಸಿಯಾಗಿ ಇಲ್ಲಿಗೆ ಒಂದು ಕಾಲ್ ಸೈಡ್ನ ಟ್ರೇಡ್ ಪ್ಲ್ಯಾನ್ ಮಾಡಿ. 26,063ರಿಂದ 20 ಅಂದರೆ 110 ಪಾಯಿಂಟ್ನಷ್ಟು ನೀವು ಇಲ್ಲಿ ಮಾರ್ಕೆಟ್ನ ನಾವು ಮೇಲೆ ನೋಡ್ಬೋದು. ಸೊ ಮಾರ್ಕೆಟು ಇಲ್ಲಿಗೆ ಬಂದಮೇಲೆ ನಿಮ್ಮ ಟಾರ್ಗೆಟು ಆಲ್ಮೋಸ್ಟ್ ಆಲ್ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಬಂದು ಮಾರ್ಕೆಟು ಸ್ವಲ್ಪ ಈ ಥರ ಸೈಡ್ ವೇಸ್ ಆಗ್ಬೋದು, ಈ ಥರ ಫೇಕ್ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಬ್ರೇಕ್ಔಟ್ ಕೊಟ್ಟು ನಿಮ್ಮನ್ನ ಅದರೊಳಗಡೆ ಸಿಗಾಕಿಸ್ಬೋದು. ಸೊ ಇಲ್ಲಿಗೆ ಬಂದು ಈ ಒಂದು ಝೋನ್ನ ಮತ್ತೆ ಇಲ್ಲಿ ಬ್ರೇಕ್ಔಟ್ ಕೊಟ್ಟರೆ ಮಾರ್ಕೆಟು ನೀವು ಈಸಿಯಾಗಿ ಮತ್ತೆ ಹಿಂಗೆ ಬಂದು ರೀಟ್ರೆಸ್ಟ್ ಹೋಗಿ ಮತ್ತೆ ರೀಟ್ರೆಸ್ಸಿಂದ ಬಂದು ಈ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ಈ ಝೋನಿಂದ ನೀವೇ ಇಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ಟು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಮಾರ್ಕೆಟು ಒಂದೇ ಸಲ ಒಂದೇ ಲೈನಲ್ಲಿ ಹಿಂಗೆ ಹೋಗಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಹೈಯರ್ ಲೋ ಹೈಯರ್ ಲೋ ಮಾಡ್ಕೊಂಡೇ ಹೋಗುತ್ತೆ. ಹಿಂಗೆ ಒಂದೇ ಸತಿ ಹಿಂಗೆ ಹೋಗಲ್ಲ. ಹಿಂಗೆ ಒಂದೇ ಸತಿ ಹೋಗ್ಬಿಟ್ರೆ ಎಲ್ಲರೂ ದುಡ್ಡು ಮಾಡ್ಕೋತಾರಪ್ಪ, ಯಾರೂ ಮಾರ್ಕೆಟ್ಗೆ ಎಂಟ್ರಿ ಬರೋಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ನಮಗೆ ಒಂದು ಸೈಕಾಲಜಿ ಚಾಲೆಂಜ್ ಬರುತ್ತೆ. ಆ ಸೈಕಾಲಜಿ ಚಾಲೆಂಜ್ನ ನಾವು ಎದುರಿಸಿ ನಿಂತಾಗ, ನಾವು ಸ್ಟ್ರಾಂಗ್ ಆದಾಗ, ನಾವು ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳ ಜೊತೆ, ರೀಟೈಲರ್ಸ್ ಜೊತೆ ಮತ್ತು ದೊಡ್ಡ ದೊಡ್ಡ ಬಿಗ್ ಪ್ಲೇಯರ್ಸ್ಗಳ ಜೊತೆ ನಾವು ಮಾರ್ಕೆಟ್ ಮೂಮೆಂಟ್ನ ತೊಗೊಂಡು ಹೋಗ್ತಾ ಇರ್ಬೋದು. ಸೊ ನಾವು ಇಲ್ಲಿ ಸುಮ್ಮನೆ ರ್ಯಾಂಡಮಾಗಿ ಇಮ್ಯಾಜಿನೇಷನಲ್ಲಿ ಎಕ್ಸಿಟ್ ಆಗೋದು, ಮತ್ತು ಟ್ರೇಡ್ ಮಿಸ್ ಆಯ್ತಲ್ಲ ಅಂತ ಎಕ್ಸಿಟ್ ಆಗೋದು, ಅಲ್ಲ ಸಾರಿ ಎಂಟ್ರಿ ಆಗೋದು, ಆ ಎಂಟ್ರಿಲಿ ಮತ್ತೆ ಕೆಳಗೆ ಬಂದಾಗ ಎಕ್ಸಿಟ್ ಆಗೋದು, ಮತ್ತು ಲಾಸ್ ಮಾಡ್ಕೊಳ್ಳೋದು, ಆಮೇಲೆ ಮತ್ತೆ ಅದಲ್ಲಿಂದ ಮೂವ್ ಹೋಗುತ್ತೆ, ಮತ್ತೆ ರಿಗ್ರೆಟ್ ಮಾಡೋದು, ಮತ್ತೆ ತಗೊಳ್ಳೋದು. ಸೊ ಇದೆಲ್ಲ ಟ್ರೇಡ್ ಸೈಕಾಲಜಿ ಅಲ್ಲ, ಓಕೆನಾ? ಸೊ ಇದನ್ನೆಲ್ಲ ನೀವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಸೊ ಇದು ಒಂದು ನಮಗೆ ಫ್ಲಾಟಿಶ್ ಓಪನ್ ಆದಾಗ ಒಂದು ಕಾಲ್ ಸೈಡ್ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ನೋಡ್ದೋ. ಸೊ ಅದೇ ರೀತಿ ಒಂದು ಮಾರ್ಕೆಟ್ ನಮಗೆ ಒಂದು 50 ಪಾಯಿಂಟ್ ಗ್ಯಾಪ್ ಅಪ್ ಆಗಿ ಮತ್ತು ಇದೇ ಝೋನಲ್ಲಿ, ಈ ಝೋನಲ್ಲಿ ಏನಪ್ಪ ಅಂದರೆ ಈ ಝೋನಲ್ಲಿ ಈಗ ಹಾಕ್ಕೊಡ್ತೀನಿ ನೋಡಿ, ಈ ಝೋನಲ್ಲೇ ಮಾರ್ಕೆಟು ಕರೆಕ್ಟಾಗಿ ಇಲ್ಲಿ ಒಂದು 50 ಪಾಯಿಂಟ್ ಇಲ್ಲಿ ಗ್ಯಾಪ್ ಅಪ್ ಆಯಿತು. ಈ ಗ್ಯಾಪ್ ಅಪ್ ಆದಮೇಲೆ ಕಾಯಿರಿ, ರೀಟ್ರೇಸ್ಮೆಂಟ್ ಮತ್ತೆ ಬರುತ್ತೆ. ರೀಟ್ರೇಸ್ಮೆಂಟ್ ಬಂದು ಮತ್ತೆ ಈ ಒಂದು ಗ್ಯಾಪ್ ಅಪ್ ಝೋನ್ನ ಬ್ರೇಕ್ಔಟ್ ಮಾಡಬೇಕಾದ್ರೆ ಕಾಲ್ ಸೈಡ್ ಹೋಗಿ. ಸೊ ಗ್ಯಾಪ್ ಅಪ್ ಆದಮೇಲೆ ಸ್ವಲ್ಪ ಮಾರ್ಕೆಟು ಒಂದೇ ಸತಿ ಮೂವ್ಮೆಂಟ್ ಕೊಡಲ್ಲ. ಸೊ ವೆಯ್ಟ್ ಮಾಡಿಕೊಂಡು ನೋಡಿಕೊಂಡು ಬ್ರೇಕ್ಔಟ್ ಝೋನಲ್ಲಿ ಟ್ರೇಡ್ ಎತ್ಕೊಳ್ಳೋಕೆ ಪ್ಲ್ಯಾನ್ ಮಾಡಿ. ಆಮೇಲೆ ಈ ಝೋನ್ ಇದೆಯಲ್ಲ, ಈ ಝೋನು ನೀವು ಯಾರೆಲ್ಲ ಸ್ಕ್ಯಾಲ್ಪ್ ಮಾಡ್ತೀರಿ ಅಂಥವ್ರಿಗೆ ಮಾತ್ರ ಈ ಝೋನ್ ಇರೋದು. ಸೊ ಈ ಝೋನಲ್ಲಿ ತುಂಬ ಜನ ಟ್ರೇಡ್ ಅವಾಯ್ಡ್ ಮಾಡೋದು ನನ್ನ ಪ್ರಕಾರ ಬೆಟರ್ ಮೇಲೆ ಬೆಟರ್. ಯಾಕೆ ಅಂದರೆ ತುಂಬ ಸ್ವಿಂಗ್ಸ್ಗಳು ತುಂಬ ಅಲ್ಲಲ್ಲೇ ಇದ್ದಾವೆ. ಸೊ ನಾವೇನೇ ಟ್ರೇಡ್ ತೊಗೊಂಡ್ರು ಮಂಗಳವಾರ ಎಕ್ಸ್ಪಿರಿ ಇರೋದ್ರಿಂದ ಸೊ ನಮ್ಮ ಒಂದು DK ಪ್ರಾಬ್ಲಮ್ಗೆ ನಾವು ಕುತ್ತಾಗಬೇಕಾಗುತ್ತೆ, ನಾವು ಲಾಸ್ನ ಬುಕ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಈ ಝೋನಲ್ಲಿ ನೀವು ಟ್ರೇಡ್ನ ಅವಾಯ್ಡ್ ಮಾಡಿ. If in case ನೀವು ಟ್ರೇಡ್ನ ತೊಗೋಬೇಕು ಅಂದರೆ ಸ್ಕ್ಯಾಲ್ಪ್ ಮಾಡ್ಕೋಬೇಕು. ಇಲ್ಲಿ ಈ ಝೋನಲ್ಲಿ ಒಂದು ಟ್ರೇಡ್ನ ತೊಗೊಂಡು ಪುಟ್ ಸೈಡು ಇಲ್ಲಿಗೆ ಫಸ್ಟ್ ಟಾರ್ಗೆಟು, ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ಇಟ್ಕೊಂಡು ನೀವು ಪಟ್ಟಂತ ಸ್ಕ್ಯಾಲ್ಪ್ ಮಾಡ್ಕೋಬೇಕು. ಸೊ ಆ ರೀತಿ ಇದ್ದರೆ ಮಾತ್ರ ಮಾರ್ಕೆಟ್ ಎಂಟ್ರಿ ಆಗಿ. ಸೊ ಇಷ್ಟು ಒಂದು ನಮಗೆ ಕಾಲ್ ಸೈಡ್ ಹೋಗ್ಬೇಕಾದ್ರೆ ನಾವೇನು ಮಾಡಬೇಕು ಅಂತ ನೋಡ್ದೋ. ಸೊ ಅದೇ ರೀತಿ ನಮ್ಮ ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಫ್ಲಾಟಿಶ್ ಓಪನ್ ಆಗಿ ಬಂದು ಇಲ್ಲಿಗೆ ಬಂದು ರೀಟ್ರೇಸ್ಮೆಂಟ್ ಕೊಟ್ಟು ಇಲ್ಲಿ ಮತ್ತೆ ವಾಪಸ್ ಹೋಗಿ ಇಲ್ಲಿಗೆ ಬಂದು ಈ ಸ್ವಿಂಗ್ಸ್ನ ಬ್ರೇಕ್ಔಟ್ ಮಾಡಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಇದು ಸ್ಕ್ಯಾಲ್ಪರ್ಸ್ಗಷ್ಟೇ ಈ ಝೋನ್ ಹೇಳ್ತಾ ಇರೋದು. ಸೊ ಈ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ನೀವು ಈ ಝೋನಿಂದ ಇಲ್ಲಿ ಫಸ್ಟ್ ಟಾರ್ಗೆಟು, ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ಇಟ್ಕೊಳ್ಳಿ. ಮತ್ತು ಒಂದು ಮಾರ್ಕೆಟು ಇಲ್ಲೇ ಈ ಥರ ಟೈಮ್ ಪಾಸ್ ಮಾಡಿ ಸ್ವಲ್ಪ ಹೊತ್ತು ಹಿಂಗೆ ಕೆಳಗಡೆ ಬ್ರೇಕ್ಔಟ್ ಕೊಟ್ಟರೆ ಒಂದು ಪುಟ್ ಸೈಡ್ ಹೋಗಿ ಈಸಿ ಟ್ರೇಡು, ಇಲ್ಲ ಮೇಲ್ ಬ್ರೇಕ್ಔಟ್ ಕೊಟ್ಟರೆ ಮತ್ತೆ ಇಲ್ಲಿಂದನೇ ಕರೆಕ್ಷನ್ನು ಕಾಲ್ ಹೋಗ್ಬೋದು. ಸೊ ಇಲ್ಲಿಂದ ಕರೆಕ್ಷನ್ ಕೊಟ್ಟಾದಮೇಲೆ ಕಾಲ್ ಬೈ ಮಾಡೋಕ್ಕೆ ಪ್ರಾಬ್ಲಮ್ ಇಲ್ಲ. ಸೊ ಆರಾಮಾಗಿ ಕಾಲ್ ಬೈ ಮಾಡ್ಬೋದು. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆದಾಗ ನಾವು ಏನು ಮಾಡಬೇಕು ಅಂತ ನೋಡಿದ್ವಿ. ಸೊ ಅದೇ ರೀತಿ ನಮ್ಮ ನಿಫ್ಟಿ ಮಾರ್ಕೆಟು ಒಂದು ಗ್ಯಾಪ್ ಡೌನ್ ಆದಾಗ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು? ಒಂದು ಮಾರ್ಕೆಟು ಇಲ್ಲಿಗೆ ಬಂದು ಒಂದು ಗ್ಯಾಪ್ ಡೌನ್ ಆಗಿ ಹಿಂಗೆ ನಿಂತ್ಕೋಬೇಕು, ಸ್ಟೇಬಲ್ ಆಗಬೇಕು. ಸ್ಟೇಬಲ್ ಆದಮೇಲೆ ಮತ್ತೆ ಅದು ಮಾರ್ಕೆಟು ರೀಟ್ರೇಸ್ಮೆಂಟ್ ಬರುತ್ತೆ. ಆ ರೀಟ್ರೇಸ್ಮೆಂಟ್ ಬಂದು ಈ ಒಂದು ನಮ್ಮದು ಬ್ಲೂ ಕಲರ್ ಲೈನು ಮತ್ತು ಆ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕ್ಔಟ್ ಮಾಡಬೇಕಾದ್ರೆ ನಾವು ಈಸಿಯಾಗಿ ನಾವು ಪುಟ್ ಟ್ರೇಡ್ನ ಎತ್ಕೋಬೋದು. ಇಲ್ಲಿಂದ ಈಸಿಯಾಗಿ ನಾವು ಪುಟ್ ಟ್ರೇಡ್ನ ಇಲ್ಲಿವರೆಗೆ ಎತ್ಕೊಂಡು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇಲ್ಲಿಗೆ ಬಂದಾದಮೇಲೆ ಮಾರ್ಕೆಟು ಸ್ವಲ್ಪ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಇರುತ್ತೆ, ಮತ್ತು ರಿಕವರಿ ಮಾಡಿಕೊಂಡು ಮೇಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಕೇರ್ಫುಲ್ಲಾಗಿ ನೀವು ಅದನ್ನು ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು ಒಂದು ಈಸಿ ಸೆಟಪ್ನ ನಾವು ನಿಫ್ಟಿಲಿ ಮಾಡಬೇಕು ಅಂತ ಆಯಿತು. ಸೊ ಇನ್ನೊಂದು ನಾನು ಹೇಳೋದು ಮರ್ತೆ ನಿಮಗೆ, ನಾಳೆ ಯಾರೆಲ್ಲ ಎಕ್ಸ್ಪಿರಿ ಒಂದು ಆಪ್ಷನಲ್ಲಿ ನಿಮಗೆ ಟ್ರೇಡ್ ಮಾಡೋಕ್ಕಾಗಲ್ಲ, ಸೊ ನೆಕ್ಸ್ಟ್ ವೀಕ್ ಎಕ್ಸ್ಪಿರಿಲಿ ಹೋಗಿ ನೀವು ಆರಾಮಾಗಿ ಟ್ರೇಡ್ ಮಾಡ್ಬೋದು. ಸೊ ಆ ನೆಕ್ಸ್ಟ್ ವೀಕ್ ಎಕ್ಸ್ಪಿರಿಲಿ ನೀವು ತಗೊಳ್ಳೋ ಅಂಥ ಒಂದು ನಿಮ್ಮ ಸ್ಟ್ರೈಕ್ ಪ್ರೈಸು ನಿಮ್ದು ಯಾವುದು DKಗೆ ಒಳಗಾಗಲ್ಲ because of next ವೀಕ್ದು. ಸೊ ಈ ವೀಕ್ದು ನೀವೇನಾದ್ರು ತೊಗೊಳಕ್ಕೆ ಹೋದರೆ ಒಂದೇ ಕ್ಯಾಂಡಲ್ ಹಿಂಗೆ ಹೋಗಿ ಮೇಲೆ ಕೆಳಗೆ ಆಡಿದ್ರೆ ಸಾಕು, ಕಂಪ್ಲೀಟ್ DK ಆಗುತ್ತೆ. So careful. So ಈಗ ನಾವು ಸೆನ್ಸೆಕ್ಸಲ್ಲಿ ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ನೋಡೋಣ. ನೋಡಿ, ಇದು ನಮ್ಮ sensex ಚಾರ್ಟು. ಸೆನ್ಸೆಕ್ಸಲ್ಲಿ ಒಂದು ಈಸಿ ಟ್ರೇಡ್ ಇದೆ ನೋಡಿ. ನಿಮಗೆ ನಮ್ಮ ಲೆವೆಲ್ಸ್ ಬೇಕು ಅಂದರೆ ಗುರ್ತು ಮಾಡ್ಕೊಳ್ಳಿ. ಸೊ ನಾವು ಗುರ್ತು ಮಾಡಿಕೊಂಡು ನೆಕ್ಸ್ಟು ನಿಮ್ಮ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಸೆನ್ಸೆಕ್ಸಲ್ಲಿ ಏನಪ್ಪ ಅಂದರೆ ಈಸಿ ಪ್ಲ್ಯಾನು. ನಮ್ಮ ಮಾರ್ಕೆಟ್ ಏನಾದರೂ ನಾಳೆ ಒಂದು ಫ್ಲಾಟಿಶ್ ಓಪನ್ ಆಗಿ ನೋಡಿ, ಈ ಝೋನಲ್ಲಿ ಇಲ್ಲಿಂದ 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 ಈ ಝೋನ್ ನೋ ಟ್ರೇಡ್ ಝೋನ್, ಓಕೆನಾ? ನಾಳೆ ಏನಾದ್ರೂ ಹಿಂಗೆ ಒಂದು ಫಸ್ಟ್ ಕ್ಯಾಂಡ್ಲು ಈ ಝೋನ್ನ ಫ್ಲಾಟಿಶ್ ಓಪನ್ ಆಗಿ ಬ್ರೇಕ್ಔಟ್ ಕೊಟ್ಟು ಮತ್ತು ರೀಟೆಸ್ಟ್ ಮಾಡಿ, ಈ ರೀಟೆಸ್ಟ್ ಮಾಡಾದ್ಮೇಲೆ ಹಿಂಗೆ ಸ್ವಲ್ಪ ಅಲ್ಲೇ ಝೋನಿಂದ ಒಳಗಡೆನೇ ಇರ್ಬೋದು. ಈ ಝೋನಿಂದ ಒಳಗಡೆ ಇದ್ದಾಗ ಯಾರೂ ಟ್ರೇಡ್ ಮಾಡಬೇಡಿ. ಸೊ ಮತ್ತೆ ಇಲ್ಲಿ ರೀಟ್ರೆಸ್ಮೆಂಟ್ ತೊಗೊಂಡು ಈ ಒಂದು retracement zone first candle high breakout ಮಾಡಬೇಕಾದ್ರೆ ಈಸಿಯಾಗಿ ಇಲ್ಲಿಂದ ಒಂದು ಕಾಲ್ ಟ್ರೇಡ್ ತೊಗೊಳ್ಳಿ. ಮತ್ತು ಮಾರ್ಕೆಟ್ ಇಲ್ಲಿ ಬಂದು ಅದ್ರ ಬಿಹೇವಿಯರ್ನ ತೋರಿಸುತ್ತೆ. ಯಾಕೆ ತೋರಿಸುತ್ತೆ? ನಮ್ಮ ಝೋನ್ ಆ ರೀತಿ ಇರುತ್ತೆ. ಸೊ ಅಲ್ಲಿ ರೆಸ್ಪೆಕ್ಟ್ ಮಾಡಬೇಕಾದ್ರೆ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಮತ್ತೆ ಏನಾದ್ರು ಪುಟ್ ಸೈಡ್ ಮಾರ್ಕೆಟ್ ಬಂದರೆ ಪುಟ್ ಸೈಡ್ ತೊಗೊಳ್ಳಿ. ಸೊ ಮತ್ತೆ ಇದೇ ಝೋನ್ ಇಲ್ಲಿ ಬ್ರೇಕ್ಔಟ್ ಮಾಡಿದ್ಮೇಲೆ ಏನಾದರೂ ಮೇಕ್ ಹೋದರೆ ಆರಾಮಾಗಿ ಒಂದು ಮತ್ತೆ ಕಾಲ್ನ ನೀವು ಟ್ರೇಲ್ ಮಾಡ್ಕೊಂಡು ಹೋಗಿ, ಸ್ಟಾಪ್ ಲಾಸ್ನ ಟ್ರೇಲ್ ಮಾಡ್ಕೊಳ್ತಾ ಹೋಗಿ. ಸೊ ಆಯಿತಾ? ಸೊ ಇಷ್ಟು ಫ್ಲಾಟಿಶ್ ಓಪನ್ ಆದ ಕಾಲ್ ಸೈಡ್ ನೋಡ್ದು. ಸೊ ಅದೇ ರೀತಿ ಸೆನ್ಸೆಕ್ಸಲ್ಲಿ ಫ್ಲಾಟಿಶ್ ಓಪನ್ ಆದಾಗ ನಾವು ಪುಟ್ ಸೈಡ್ ಹೆಂಗೆ ಟ್ರೇಡ್ ಪ್ಲಾನ್ ಮಾಡಬೇಕು ನೋಡಿ. ಫ್ಲಾಟಿಶ್ ಓಪನ್ ಆಯಿತು, ಈ ಝೋನ್ ಬ್ರೇಕ್ಔಟ್ ಮಾಡೋವರೆಗೂ ಕಾಯಬೇಕು. ಈ ಝೋನ್ ಬ್ರೇಕ್ಔಟ್ ಮಾಡಿ ಮತ್ತೆ ರೀಟ್ರೇಸ್ಮೆಂಟ್ ಮಾಡಿಕೊಂಡು ಈ ರೀಟ್ರೇಸ್ಮೆಂಟ್ ಈ ಒಂದು ಲೋನ ಬ್ರೇಕ್ಔಟ್ ಮಾಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ನೀವು ಫಸ್ಟ್ ಟಾರ್ಗೆಟ್ ಇಟ್ಕೋಬೇಕು. ಫಸ್ಟು ಟಾರ್ಗೆಟ್ ಇಟ್ಕೊಂಡ್ರೆ ನೀವು ಫಸ್ಟ್ ಟಾರ್ಗೆಟು ಬಂದೇ ಬರುತ್ತೆ. ಸೊ ನಿಮಗೆ ನೆಕ್ಸ್ಟ್ ಬೇಕು ಅಂದರೆ ನೀವು ಸ್ಟಾಪ್ ಲಾಸ್ನ ಸ್ಟೇಲ್ ಮಾಡ್ಬೋದು. ಮತ್ತು ಇಲ್ಲಿ ಮಾರ್ಕೆಟ್ ಸ್ವಲ್ಪ ಬಂದು ಟೈಮ್ ಪಾಸ್ ಮಾಡುತ್ತೆ. ಟೈಮ್ ಪಾಸ್ ಮಾಡಿ ಮತ್ತೆ ಹಿಂಗೆ ಬ್ರೇಕ್ಔಟ್ ಕೊಟ್ಟು ಮತ್ತೆ ಇಲ್ಲಿ ಗಂಟನೂ ಬರೋ ಚಾನ್ಸಸ್ ಇದೆ. ಎರಡನೇ ಒಂದು ನಮ್ಮ ರೆಡ್ ಕಲರ್ ಲೈನ್ ಇದೆಯಲ್ಲ, ಅಲ್ಲಿಗೆ ಬರೋ ಚಾನ್ಸಸ್ ಇದೆ. ಸೊ ಇಲ್ಲಿಗೆ ಬರೋದು, ಮತ್ತೆ ಇಲ್ಲಿಂದನೇ ಸ್ವಲ್ಪ ಕರೆಕ್ಷನ್ ತೊಗೊಂಡು ಮತ್ತೆ ಮೇಕ್ ಬರೋ ಕಾಲ್ ಆಗೋ ಚಾನ್ಸಸ್ಸು ತುಂಬ ಇದೆ. ಸೊ ಇನ್ನು ನೋಡಿಕೊಂಡು ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ನೆನ್ಪಿಟ್ಕೊಳ್ಳಿ, ಈ ಝೋನು ನಮಗೆ ನೋ ಟ್ರೇಡಿಂಗ್ ಝೋನ್, ಆಯಿತಾ? ಸೊ ಇಷ್ಟು ನಮ್ಮದು sensex ಕತೆ ಆಯಿತು. ಈ sensex ಕತೆ ಆದಮೇಲೆ ನೆಕ್ಸ್ಟು ನಮ್ಮ ಬ್ಯಾಂಕ್ ನಿಫ್ಟಿ ಕತೆ ಏನಪ್ಪ? ಸೊ ಬ್ಯಾಂಕ್ ನಿಫ್ಟಿಲಿ ನಾವು ಯಾವ ರೀತಿ ಮಾರ್ಕೆಟ್ನ ಪ್ಲ್ಯಾನ್ ಮಾಡಬೇಕು ನೋಡಿ. ಇದು ಬ್ಯಾಂಕ್ ನಿಫ್ಟಿ ಚಾರ್ಟು. ನಿಮಗೆ ಝೋನ್ಸ್ಗಳು ಬೇಕು ಅಂದರೆ ಗುರ್ತು ಮಾಡ್ಕೊಳ್ಳಿ, ಆಯಿತಾ? ಬ್ಯಾಂಕ್ ನಿಫ್ಟಿ ಸ್ವಲ್ಪ ಕೌಲ್ ಸೈಡು ಟಿಫಿಕಲ್ ಇದೆ. ಸೊ ಅದನ್ನು ಒಂದು ಸಲ ನೋಡಿಕೊಂಡು ಪ್ಲ್ಯಾನ್ ಮಾಡಿ. ಸೊ ನೋಡಿ, ಇದು ಬ್ಯಾಂಕ್ ನಿಫ್ಟಿ ಚಾರ್ಟು ಇಲ್ಲಿಗೆ ಬಂತು. ಈ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟು ಇಲ್ಲಿಗೆ ಬಂದು ಈ ಝೋನ್ನ, ಸಾರಿ, ಈ ಝೋನು ಇಲ್ಲೇನು ನಾವು ಈಗ ತೋರಿಸಿದ್ನಲ್ಲ, ಆ ಝೋನ್ ಬ್ರೇಕ್ಔಟ್ ಕೊಟ್ಟು ಫಸ್ಟ್ ಕ್ಯಾಂಡ್ಲು ಸ್ಟೇಬಲ್ ಆಗಬೇಕು. ನೋಡಿ, ಈ ಝೋನ್ ಹಿಂಗೆ ಬ್ರೇಕ್ಔಟ್ ಕೊಟ್ಟು ಇಲ್ಲಿ ಬಂದು ಫಸ್ಟ್ ಕ್ಯಾಂಡ್ಲು ರೀಟ್ರೆಸ್ ಮಾಡಿ ರೀಟೆಸ್ಟ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ರೀಟೆಸ್ಟ್ ಮಾಡಿ ಮತ್ತು ಈ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ಈಸಿಯಾಗಿ ಒಂದು ಕಾಲ್ ಟ್ರೇಡ್ ಎತ್ಕೋಬೇಕು. ಮತ್ತು ಇಲ್ಲಿಂದನೂ ಬಂದು ಮಾರ್ಕೆಟು ಹಿಂಗೆ ಮೇಲೆ ಕೆಳಗೆ ಆಡಿ ಮತ್ತೆ ಈ ಝೋನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ಟ್ರೇಲ್ ಮಾಡಿಕೊಂಡು ನೀವು ನೆಕ್ಸ್ಟ್ ಟಾರ್ಗೆಟು ಈ ಬ್ಲೂ ಕಲರ್ ಲೈನ್ನ ಮಾಡ್ಕೋಬೋದು. ಸೊ ಇಲ್ಲ ಅಂದರೆ ಮತ್ತೆ ಈ ಸ್ವಿಂಗ್ಸ್ನ ಬ್ರೇಕ್ಔಟ್ ಬರಬೇಕಾದ್ರೆ ವಾಪಸ್ಸು ಇಲ್ಲಿ ಪುಟ್ ಸೈಡ್ನ ನೀವು ಟ್ರೇಡ್ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಈ ಝೋನಲ್ಲಿ ಯಾರೂ ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಸೊ ಆ ಝೋನು ತುಂಬ ಡಿಫಿಕಲ್ಟ್ ಝೋನ್ ಇದೆ. ಸೊ ಆ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಟ್ರೇಡ್ ಮಾಡಿದ್ರೂ ಸಿಗುತ್ತೆ, ಇಲ್ಲ ಅಂತಲ್ಲ, ಜಸ್ಟ್ ಸ್ಕ್ಯಾಲ್ಪ್ ಮಾಡ್ಕೊಂಡು ಎತ್ಕೊಂಡ್ಬಿಡ್ಬೇಕು. ಸೊ ಅದೇ ರೀತಿ ಇವಾಗ ನಮಗಿಲ್ಲಿ ಒಂದು ಪುಟ್ ಸೈಡು, ಇನ್ನೊಂದು ನಾವು ಪುಟ್ ಸೈಡ್ ಹೆಂಗೆ ಪ್ಲ್ಯಾನ್ ಮಾಡಬೇಕಪ್ಪ ಅಂದರೆ ಇಲ್ಲಿ ಎತ್ಕೊಳ್ಳಿ, ಟಕ್ಕಂತ ಇಲ್ಲಿಗೆ ಬಂದಮೇಲೆ ಝೋನ್ ಎಸ್ಕೇಪ್ ಆಗಿ. ಸೊ ಇಲ್ಲ ಅಂದರೆ ಈ ಒಂದು ಝೋನು ನಮ್ಮ ಈಗ ಹಾಕ್ಕೊಡ್ತೀನಿ ನೋಡಿ, ಈ ಝೋನ್ನ ಬ್ರೇಕ್ಔಟ್ ಮಾಡ್ಕೋವರೆಗೂ ಕಾಯಿರಿ. ನೋಡಿ ಇಲ್ಲೇನಿದೆ, ಈ ಝೋನ್ ಬ್ರೇಕ್ಔಟ್ ಮಾಡಿ ರೀಟ್ರೇಸ್ಮೆಂಟ್ ಬಂದು ಈ ಒಂದು ರೀಟ್ರೇಸ್ಮೆಂಟ್ ಬ್ರೇಕ್ಔಟ್ ಝೋನಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಮತ್ತೆ ಇಲ್ಲಿಂದ ಮಾರ್ಕೆಟ್ ಸ್ವಲ್ಪ ಬಿಹೇವಿಯರ್ ತೋರಿಸಿ ಕರೆಕ್ಷನ್ನು ಬರೋ ಚಾನ್ಸಸ್ ಇದೆ. ಸೊ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಬ್ಯಾಂಕ್ ಆಫ್ ಜಪಾನು ಒಂದು ನಮಗೆ ಒಂಥರ tarife ರೀತಿಯೇ ಅನ್ಕೋಬೇಕು ಲೆಕ್ಕದಲ್ಲಿ. ಅಂದರೆ ಬ್ಯಾಂಕ್ ಸೆಕ್ಟರ್ಗಳೆಲ್ಲ ನಮಗೆ ಹೈಕ್ ಮಾಡೋ ರೀತಿ ಹೋಗ್ತಿದೆ. ಪ್ರೀವಿಯಸ್ ಹೇಳಿದರು ಮಾಡೋಂಗಿಲ್ಲ ಅಂತ. ಸೊ ಇವಾಗ ಎಲ್ಲ ಕಡೆಯಿಂದನೂ ಪ್ರೆಷರ್ ಬಂದರೂ ಮಾಡಬೇಡಿ ಅಂತ ನಾನು ಮಾಡ್ತೀನಿ ಅಂತ ಹೋಗ್ತಿದೆ. ಸೊ ನಮ್ಮ ಮಾರ್ಕೆಟ್ಗೆ ಅದು ಇಂಪ್ಯಾಕ್ಟ್ ಆಗ್ಬೋದು. ಸೊ ಕೇರ್ಫುಲ್ ಮಂಡೇ ಟ್ರೇಡು, ಅದಿನ್ನೂ ಕನ್ಫರ್ಮೇಷನ್ ಆಗಿಲ್ಲ, ಫ್ರೈಡೇ ಒಳಗೆ ಕನ್ಫರ್ಮೇಷನ್ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಕೇರ್ಫುಲ್ಲಾಗಿ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಯಾವಾಗಲೂ ನಿಮಗೆ ವಿಡಿಯೋ ಕೊಡ್ತಾ ಇರ್ತೀನಿ. ಸೊ ನಾನು ನಿಮ್ಮ Trade king, nanu kannadiga.